ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಐದನೆಯ ಶ್ಲೋಕದ ವಿವರಣೆಯನ್ನು ಮೊದಲಿಗೆ ನೋಡ್ತಾ ಇದ್ದೀವಿ. ಐದನೆಯ ಶ್ಲೋಕ ಹೀಗಿದೆ: ನಿರ್ಮಾಣ ಮೋಹಾಜಿತ ಸಂಗದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈಃ ಗಚ್ಚಂತ್ಯಮೂಢಾಃ ಪದಮವ್ಯಯಂ ತತ್. ಈ ಶ್ಲೋಕದ ಮುಖಾಂತರ krishna ತನ್ನನ್ನು ಪಡೆಯುವಂಥ ಸಾಧನಗಳು ಯಾವುದು ಅಂತ ಪರಿಚಯ ಮಾಡ್ತಾ ಇದ್ದಾನೆ. ಹಿಂದೆ ಒಂದೆರಡು ಸಾಧನಗಳ ಬಗ್ಗೆ ತಿಳಿಸಿದ. ಈ ಜಗತ್ತನ್ನು ಕಡೆದು ನನ್ನನ್ನು ಹೇಗೆ ಪಡಿಬೇಕು ನೀವು ಅಂದರೆ ವೈರಾಗ್ಯ, ಜ್ಞಾನ, ಈ ಎರಡು ಮುಖ್ಯ ಸಾಧನ ಅಂತ ಹೇಳಿದ. ಯಾರಿಗೆ ವೈರಾಗ್ಯ ಇದೆಯೋ, ಯಾರಿಗೆ ಜ್ಞಾನ ಇದೆಯೋ ಅಂಥವರು ನನ್ನನ್ನು ಪಡಿಬಹುದು. ಇನ್ನೂ ಏನನ್ನ ಸಂಪಾದನೆ ಮಾಡಬೇಕು, ದೇವರನ್ನ ಪಡಿಬೇಕು ಅಂದರೆ ಏನೇನು ಮಾಡಬೇಕು ಅಂದಾಗ ಈ ಶ್ಲೋಕದಲ್ಲಿ ಅನೇಕ ಗುಣಗಳನ್ನು ತಿಳಿಸ್ತಾನೆ krishna. ಅದರಲ್ಲಿ ಮೊದಲನೇ ಗುಣ ನಿರ್ಮಾನ ಮೋಹ. ನಿರ್ಮಾನ, ಮಾನ ಬಿಡಿ, ಮೋಹ ಬಿಡಿ. ನಾವೆಲ್ಲ ಹೇಳೋದಿದೆ, ನಾಚಿಕೆ, ಮಾನ, ಮರ್ಯಾದೆ ಮೂರನ್ನು ಬಿಟ್ಟವರು ಅಂದರೆ ನೀಚರು ಅಂತ ಅರ್ಥ. ನಾಚಿಕೆ ಸ್ವಲ್ಪ ಇರಬೇಕು, ಮಾನ ಮರ್ಯಾದೆ ಎಲ್ಲ ಇರಬೇಕಲ್ಲ. ಮೂರನ್ನು ಬಿಟ್ಟರೆ ಅವರನ್ನು ಎಲ್ಲೋ ಕೆಳಮಟ್ಟದಲ್ಲಿ ನಾವು ನೋಡುವಂಥದ್ದಿದೆ. ಆದರೆ krishna ಹೇಳ್ತಾನೆ, ಮಾನ ಬಿಡಿ, ಮೋಹ ಬಿಡಿ ಅಂತ. ಅಲ್ಲಿ ಮಾನ ಬಿಡೋದಕ್ಕೂ ಇಲ್ಲಿ ಮಾನ ಬಿಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅಲ್ಲಿ ಮಾನ ಅಂದರೆ ಅಭಿಮಾನ ಎಲ್ಲ ಇಟ್ಕೊಂಡಿರ್ಬೇಕು. ಒಳ್ಳೆಯವರು ಅಂದರೆ ಅವ್ರ ಮೇಲೆ ಅಭಿಮಾನ ಇರಬೇಕು, ಕೆಟ್ಟವ್ರ ಮೇಲೆ ಅಭಿಮಾನ ಇರಬಾರದು. ಈ ಥರ ಇರಬೇಕು. ಅದು ಒಳ್ಳೆಯವ್ರ ಬಗ್ಗೆನೂ ಅಭಿಮಾನ ಇಲ್ಲ, ಒಳ್ಳೆಯವ್ರ ಬಗ್ಗೆ ಮರ್ಯಾದೆ ಇಲ್ಲ, ಕೆಟ್ಟ ಕೆಲಸ ಮಾಡೋದಲ್ಲಿ ನಾಚಿಕೆ ಇಲ್ಲ. ಈ ಮೂರನ್ನೂ ಇಲ್ಲ ಅಂತ ಆದರೆ ಆವಾಗ ಅಂಥವನು ಕೆಟ್ಟವನು ಅಂತ ಲೋಕದಲ್ಲಿ ಪ್ರಸಿದ್ಧ. ಆದರೆ ಇಲ್ಲಿ ಹೇಳ್ತಾ ಇರೋದು ಯಾವುದು ಅಂದರೆ ಮಾನ ಅಂದರೆ ಅಹಂಕಾರ ಅಂತ ಅರ್ಥ.
ಪ್ರತಿಯೊಬ್ಬ ವ್ಯಕ್ತಿ ಅಹಂಕಾರವನ್ನ ಬಿಡಬೇಕಂತೆ. ಅದಕ್ಕೋಸ್ಕರನೇ ನಮಸ್ಕಾರ ನಮಸ್ಕಾರ ಅಂತ ಯಾವಾಗಲೂ ಹೇಳ್ತಾ ಇರ್ಬೇಕಂತೆ. ಯಾಕೆ ಪ್ರತಿ ಬಾರಿ ನಮಸ್ಕಾರ ಅಂತ ಹೇಳ್ತಾ ಇರಬೇಕು? ಅದು ದೊಡ್ಡವರು ಸಿಕ್ಕಿದಾಗ್ಲಂತೂ ಬಾಯಿ ಮುಖಾಂತರನಾದರೂ ಕೂಡ ಹೇಳಲೇಬೇಕು. ಕೈ ಮುಗಿಬೇಕು, ಎರಡು ಕೈಯನ್ನು ಮುಗಿದು ನಮಸ್ಕಾರ ಅಂತ ಹೇಳಬೇಕು. ಇಲ್ಲ ಬಂದ ಕೂಡಲೇ ಎದ್ದಾದರೂ ಕೂಡ ಅವರಿಗೆ ನಮಸ್ಕಾರ ಅಂತ ಹೇಳಬೇಕು. ಯಾಕೆ ಅಂದರೆ ನಮ ಅಂತ ಏನು ಶಬ್ದ ಇದೆಯಲ್ಲ, ಯಾಕೆ ನಮ ಅಂತ ಕರೀತಾರೆ? ನ ಮಮ ನಮ ಅಂತ ಆಗಿದೆಯಂಥದ್ದು. ನ ಮಮ ನಂದಲ್ಲ, ನಾನು ಮಾಡಿದ್ದಲ್ಲ, ಎಲ್ಲ ದೇವರ ಪ್ರೇರಣೆಯಿಂದ, ಎಲ್ಲ ಗುರು ಹಿರಿಯರಾದ ನಿಮ್ಮ ಅನುಗ್ರಹದಿಂದ ಅನ್ನೋ ಭಾವನೆಯನ್ನು ತಿಳಿಸ್ಲಿಕ್ಕೋಸ್ಕರ ನ ಮಮ ಅನ್ನೋಲ್ಲಿ ಒಂದು ಮಾ ಹೋಗಿದೆ. ಒಂದು ಮಾ ಹೋದೆ ನಮ ಅಂತ ಆಯ್ತು, ನಮಸ್ಕಾರ ಅಂತ ಆಯ್ತು. ಹೀಗೆ ಅಪೂರ್ವವಾದ ಅರ್ಥವನ್ನ ಹೇಳೋದಿದೆ. ಅದರಿಂದ ಏನಾಯ್ತು ಅಂದ್ರೆ ನಮಸ್ಕಾರ ಮಾಡಿದಷ್ಟು ಮತ್ತೊಬ್ಬರಿಗೆ ಅಹಂಕಾರ ಕಡಿಮೆ ಆಗುತ್ತೆ. ಈ ನಿಟ್ಟಲ್ಲಿ krishna ತಾನೇನು ಉಪದೇಶ ಕೊಟ್ಟಿದ್ದಾನೆ ನಮಗೆ? ನಿರ್ಮಾನ, ಅಹಂಕಾರವನ್ನ ಬಿಡಿ, ನನ್ನನ್ನು ಪಡಿಬೇಕು ಅಂದ್ರೆ ಅಹಂಕಾರ ಬಿಡಿ ಅಂತ ಹೇಳ್ತಾನೆ krishna. ಯಾಕೆ ಅಂದ್ರೆ ದೇವರ ಬಗ್ಗೆ ನಮಗೆ ನೆನಪಾಗೋದೇ ನಮಗೆ ಅಹಂಕಾರ ಹೋದ್ಮೇಲೆ. ಇಲ್ಲಾಂದ್ರೆ ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ನನ್ನಿಂದಲೇ ಆಗ್ತಾ ಇದೆ ಅಂತ ನಮಗೆ ಭಾವನೆ ಇದ್ರೆ ದೇವ್ರ ನೆನಪೇ ಆಗಲ್ಲ. ಯಾವತ್ತು ನಮ್ಮ ಕೈಲಿ ಏನೂ ಇಲ್ಲ, ಯಾರೋ ಮತ್ತೊಬ್ರು ನಮ್ಮ ಕೈಲಿ ಮಾಡಿಸ್ತಾ ಇದ್ದಾನೆ, ಅವನು ಮನಸ್ಸು ಮಾಡಿದ್ರೆ ಆಗತ್ತೆ ಅಂತ ಮನಸ್ಸಿಗೆ ಬರುತ್ತೋ ಆಗ ನಮ್ಮಲ್ಲಿ ಚೂರು ಅಹಂಕಾರ ಇರಲ್ಲ, ಅವನ ಬಗ್ಗೆ ಯೋಚನೆ ಬರ್ಲಿಕ್ಕೆ ಶುರುವಾಗತ್ತೆ. ಈ ನಿಟ್ಟಿನಲ್ಲಿ ಮಾನವನ್ನ ಬಿಡಿ ಅಂತ krishna ಮೊದಲು ಉಪದೇಶ ಕೊಟ್ಟ. ಆಮೇಲೆ ಮೋಹ ಬಿಡಿ ಅಂದ. ಮೋಹ ನಮಗೆ ದೇವರ ಬಗ್ಗೆ ಯಾವಾಗ ನೆನಪಾಗುತ್ತೆ? ಯಾವಾಗ ಸಂಸಾರದಲ್ಲಿ ವ್ಯಾಮೋಹ ಕಡಿಮೆ ಆಗುತ್ತೋ ಆಗ ನೆನಪಾಗುತ್ತೆ. ಇಲ್ಲ ಅಂದ್ರೆ ಕುಟುಂಬ ಪೋಷಣೆಯಲ್ಲೇ ಮುಳುಗ್ಬಿಡ್ತಾನೆ. ಒಬ್ಬ ಗೃಹಸ್ಥನಾದರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಇವರ ಪೋಷಣೆಯಲ್ಲೇ ಇಡೀ ಜೀವನವನ್ನು ಕಳೆದು ಬಿಡ್ತಾನೆ, ದೇವರ ಕಡೆ ತಿರುಗೋದೇ ಇಲ್ಲ. ಹಾಗಾಗಿ ಜಾಸ್ತಿ ವ್ಯಾಮೋಹ ಇಟ್ಕೊಳ್ಬಾರ್ದು, ಇರಬೇಕಂತೆ. ಪೋಷಣೆ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕುಟುಂಬದ ಬಗ್ಗೆ ವ್ಯಾಮೋಹ ಇರಬೇಕು. ಅದಕ್ಕೆ ಮಧ್ವಾಚಾರ್ಯರು ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ಏನಂತ? ತದಲಂ ಬಹುಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸಮೀಶ ಪದೇ. ತದಲಂ ಬಹುಲೋಕ ವಿಚಿಂತನಯ, ಬಹುಲೋಕ ವಿಚಿಂತನೆ ಅಂದ್ರೆ ಸುತ್ತಲೂ ಮುತ್ತಲೂ ಇರೋ ಬಹುಲೋಕ, ಅನೇಕ ಜನರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಿ. ತದಲಂ ಸಾಕು, ಪ್ರವಣಂ ಕುರು ಮಾನಸಂ ಈಶಪದೆ, ದೇವರ ಪಾದ ಕಮಲಗಳಲ್ಲಿ ಮುಳುಗಿ ದೇವರನ್ನ ಭಜಿಸ್ತಾ ಇರಿ ಸಾಕು, ಹೊರಗಿನ ವಿಚಾರಗಳು ಬೇಡ ಅಂತ. ಹೊರಗಿನ ವಿಚಾರ ಅಂದ್ರೆ ಮನೆಯಲ್ಲಿರೋರು ಕೂಡ ಹೊರಗಿನವ್ರ ತರನೇ ಅಂತೆ.
ಆದ್ರಿಂದ ಇವ್ರ ಬಗ್ಗೆನೂ ಜಾಸ್ತಿ ವಿಚಾರ ಮಾಡೋ ಹಾಗಿಲ್ಲ. ಆಗಲೇ ಭಗವಂತನ ಬಗ್ಗೆ ಸ್ವಲ್ಪ ನಮ್ಮ ಮನಸ್ಸು ಹೋಗ್ಲಿಕ್ಕೆ ಸಾಧ್ಯ. ಅದರಿಂದ ಅತಿಯಾದ ವ್ಯಾಮೋಹವನ್ನು ಬಿಡಿ ಅಂತ krishna ಪರಮಾತ್ಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹೀಗೆ ದೇವರನ್ನ ಪಡಿಬೇಕು, ದೇವರ ಜ್ಞಾನ ನಮಗೆ ಸಿಗಬೇಕು ಅಂತಾದರೆ ಮೊದಲಿಗೆ ಅಹಂಕಾರ ಬಿಡಬೇಕು, ಆಮೇಲೆ ವ್ಯಾಮೋಹವನ್ನು ಬಿಡಬೇಕು ಅಂತ krishna ಇಲ್ಲಿಗೆ ಉಪದೇಶ ಕೊಟ್ಟ. ಇನ್ನು ಅಹಂಕಾರದ ಜೊತೆಗೆ ಮತ್ತೊಂದಿದೆಯಂತೆ, ಮಿಥ್ಯಾಜ್ಞಾನ ಅಂತ ಹೇಳ್ತಾರೆ. ಮೋಹ ಅಂದರೆ ಒಂದು ಅತಿಯಾದ ವ್ಯಾಮೋಹ ಅಂತ ಹೇಳಿದೆ. ಹಾಗೆ ವಿಪರೀತ ಜ್ಞಾನ, ತಪ್ಪು ತಪ್ಪಾದ ತಿಳುವಳಿಕೆ, ಯಾವ ವಿಷಯವನ್ನು ನೋಡಿದ್ರೂ ತಪ್ಪಾಗಿ ತಿಳ್ಕೊಳ್ಳೋದು, ಅದು ಸರಿಯಾಗಿದ್ದು ನಮಗೆ ತಪ್ಪಾಗೇ ಕಾಣಿಸುತ್ತೆ. ಹೀಗಾಗಬಾರ್ದು, ಹೇಗಿದೆಯೋ ಹಾಗೆ ಸರಿಯಾಗಿ ತಿಳ್ಕೊಳ್ಳೋದನ್ನು ಮೊದಲು ಕಲಿಬೇಕು. ಮತ್ತು ಅಜ್ಞಾನ ಇರಬಾರ್ದು. ನಂಗೆ ಗೊತ್ತೇ ಇಲ್ಲ ಅಂತ ಹಾಗೆ ಮರೆ ಮಾಚ್ಕೊಂಡು ಓಡಾಡೋ ಹಾಗಿಲ್ಲ. ದೇವರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಬೇಕು. ಗೀತೆ, bhagavadgeeta ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಬೇಕು. ಹಾಗೆ ನಮಗೆ ಗೊತ್ತೇ ಇಲ್ಲ ಅಂತ ಅದನ್ನು ಹಾರಿಸಿ ಹೋಗೋದಲ್ಲ. ಅಂತೂ ಈ ರೀತಿ ಅಜ್ಞಾನ ಆಗಲಿ, ವಿಪರೀತವಾಗಿ ತಿಳ್ಕೊಳ್ಳೋದಾಗಲಿ, ಅತಿಯಾದ ವ್ಯಾಮೋಹ ಆಗಲಿ, ಕುಟುಂಬದಲ್ಲಿ ಅಹಂಕಾರ ಆಗಲಿ, ಎಲ್ಲವನ್ನು ಬಿಡಬೇಕು. ಅದರಿಂದ ನಾನು ಅನ್ನೋದು ಹೋಗಬೇಕು, ನನ್ನವರು ಅನ್ನೋ ಅತಿಯಾದ ನನ್ನ ತನ, ನನ್ನವರು ಅನ್ನೋದೇನೇನಿದೆ ಇದು ಅತಿಯಾಗಿ ಇರಲೇಬಾರ್ದು ಅನ್ನೋ ಅಭಿಪ್ರಾಯದಲ್ಲಿ krishna ಈ ಉಪದೇಶವನ್ನು ಕೊಟ್ಟ. ಇನ್ನು ಮುಂದಕ್ಕೆ ಹೇಳ್ತಾ, ಜಿತ ಸಂಗದೋಷಾಹ. ಈಗ ಬೇರೆಯವ್ರ ಮೇಲೆ ವ್ಯಾಮೋಹ ಇಲ್ಲ ಅಂದರೆ ಹೊರಗಿನ ಜನರ ಮೇಲೆ ವ್ಯಾಮೋಹ ಇಲ್ಲ, ಅವ್ರ ಸುದ್ದಿ ನಮಗೆ ಬೇಡ ಅಂತ ಒಬ್ಬ ಕೂತ, ಆಯ್ತು, ಅದನ್ನು ಗೆದ್ದ. ಬಹುಲೋಕ ವಿಚಿಂತನೆ ಇಲ್ಲ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ಮನೆಯವ್ರ ಬಗ್ಗೆನೂ ಯೋಚನೆ ಮಾಡಲಿಲ್ಲ, ತನ್ನ ಬಗ್ಗೆನೇ ತಾನು ಯೋಚನೆ ಮಾಡಿಕೊಂಡು ತನ್ನ ಸಾಧನೆಯನ್ನು ಮಾಡ್ಕೊಂಡು ಹೋಗಬೇಕು. ಆದರೆ ಲೌಕಿಕ ಸಾಧನೆ ಮಾಡ್ತಾ ಹೋದ, ದೇವರ ದಾರಿಗೆ ಬರಲಿಲ್ಲ, ಆಧ್ಯಾತ್ಮ ಮಾರ್ಗಕ್ಕೆ ಬರಲಿಲ್ಲ, ಬೇರೆ ತನ್ನ ಲೌಕಿಕ ಸಾಧನೆ ಏನಿದೆಯೋ ಅದನ್ನೇ ಮಾಡ್ಕೊಂಡು ಹೋದ. ತನಗೆ ಯಾವ್ದು ಇಷ್ಟನೋ ತಾನು ಅದನ್ನು ಪಡ್ಕೊಳ್ಳಿಕ್ಕೆ ಶುರು ಮಾಡ್ದ. ತನಗೆ ಯಾವ ವಿಷಯ ಬೇಕು, ಇದನ್ನು ಕೇಳಬೇಕಾ, ಇದನ್ನು ತಿನ್ಬೇಕಾ, ಅದು ತಿನ್ನಬಾರ್ದು, ಅದು ತಿನ್ನಬೇಕು ಅಂತ ಆಸೆ ಬಂತು. ಹಾಗೆ ಕೇಳಬಾರ್ದು, ಅದು ಕೇಳಬೇಕು ಅಂತ ಆಸೆ ಬಂತು. ನೋಡಬಾರ್ದು, ಅದನ್ನು ನೋಡಬೇಕು ಅಂತ ಕೆಟ್ಟದ್ದನ್ನು ನೋಡುವಂಥ ಆಸೆ ಬಂತು. ಹೀಗೆ ತನ್ನ ಬಗ್ಗೆನೇ ಅಷ್ಟೇ, ಇದು ಬೇರೆಯವ್ರ ಬಗ್ಗೆನೂ ಅಲ್ಲ, ತನ್ನ ಹೆಂಡತಿ ಮಕ್ಕಳ ಬಗ್ಗೆನೂ ಅಲ್ಲ. ಆದರೆ ಇಂಥ ಚಿಂತನೆನೂ ಕೂಡ ಅವನಿಗೆ ಬರಬಾರ್ದು. ಜಿತ ಸಂಘ ದೋಷ, ಈ ಸಂಘ ಏನಿದೆಯಲ್ಲ, ವಿಷಯ ಸಂಪರ್ಕ, ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ, ಇದೆಲ್ಲ ಕೆಟ್ಟ ಸ್ಪರ್ಶ, ಕೆಟ್ಟ ಗಂಧ, ಕೆಟ್ಟದ್ದು ಅಂತ ಎಲ್ಲ ಕಡೆ ಇಟ್ಕೊಳ್ಬೇಕು. ಕೆಟ್ಟ ಗಂಧ, ಕೆಟ್ಟ ರಸ, ಕೆಟ್ಟ ಸ್ಪರ್ಶ ಏನಿದೆ ಇದೆಲ್ಲವನ್ನು ಗೆಲ್ಲಬೇಕು. ಇದನ್ನೆಲ್ಲ ಗೆದ್ರೆ ಮಾತ್ರ ನನ್ನ ಸ್ಪರ್ಶ, ನನ್ನ ಸುಗಂಧ, ನನ್ನ ರೂಪ, ನನ್ನ ಬಗ್ಗೆ ಶಬ್ದ, ನನ್ನ ಬಗ್ಗೆ ರಸ ನಿಮಗೆ ಅನುಭವ ಆಗತ್ತೆ ಅಂತ krishna ಹೇಳ್ತಾನೆ. ಏನಿದು, ಇದರ ಅರ್ಥ ಏನು ಅಂದರೆ, ನೀವು ದೇವರನ್ನ ಚೆನ್ನಾಗಿ ನೋಡಬೇಕು ಅಂದರೆ ಬೇರೆ ಅದನ್ನು ನೋಡೋದನ್ನು ಕಡಿಮೆ ಮಾಡಿ. ಲೋಕವನ್ನ ನೋಡೋದು ಕಡಿಮೆ ಮಾಡ್ತೀರಿ ಅಂತ ಆದರೆ ದೇವರನ್ನ ನೋಡಲಿಕ್ಕೆ ನಾವು ತಾನ್ ತಾನಾಗಿ ಶುರು ಮಾಡ್ತೀವಿ ಅಂತ ಅರ್ಥ.
ಇನ್ನು ಲೋಕದಲ್ಲಿ ತಿನ್ನೋದನ್ನ, ಅದರಲ್ಲಿರೋ ರಸ ಅದನ್ನು ಅನುಭವಿಸೋದ್ರಲ್ಲೇ ಸಿಹಿ ಮತ್ತೆ ಖಾರ ಇದನ್ನು ಅನುಭವಿಸೋದ್ರಲ್ಲೇ ಮುಳುಗಿದ್ರೆ ದೇವರ ಆ ಕಥೆಯ ಸಿಹಿ ನಮಗೆ ಮುಟ್ಟೋದಿಲ್ಲ. ಆ ದೇವರ ಕಥೆಯ ಸಿಹಿ ಮತ್ತೆ ದೇವರ ಕಥೆಯ ಆ ಖಾರ, ಖಾರ ಅಂದ್ರೆ ಏನು? ದುಷ್ಟರ ಸಂಹಾರ ಮಾಡೋದು ಅಂತ ಅರ್ಥ. ಇಂಥ ಕಾರ್ಯಗಳೇನಿದೆ ಇದೆಲ್ಲ ನಾವು ಅನುಭವಿಸ್ಬೇಕು ಅಂದ್ರೆ ಲೌಕಿಕವಾದ ಸಿಹಿ ಖಾರ ಎಲ್ಲ ಬಿಡಬೇಕಂತೆ. ಇನ್ನು ಲೋಕದಲ್ಲಿರೋ ಶಬ್ದಗಳು, ಬೇಡದೇ ಇರೋ ಶಬ್ದಗಳು ಅಂದರೆ ಬೇರೆಯವ್ರ ಬಗ್ಗೆ ಚಾಡಿ ಚುಚ್ಚುವಂಥ ಮಾತುಗಳು, ಅನೇಕ ರೀತಿ ಮಾತುಗಳು, ಇದನ್ನೆಲ್ಲ ಕೇಳ್ತಾ ಇದ್ರೆ ನಾವು ದೇವರ ಬಗ್ಗೆ ಅಂಥ ಮಾತುಗಳನ್ನೇ ಕೇಳಲಿಕ್ಕೆ ಹೋಗೋದಿಲ್ಲ. ಎಂಥ ಮಾತು ದೇವರ ಬಗ್ಗೆ ಅಂದರೆ ಪಾಠ, ಪ್ರವಚನ, ಇದನ್ನೆಲ್ಲ ಇದರ ಹತ್ರ ಹೋಗೋದೇ ಇಲ್ಲ. ಯಾಕೆ? ಲೋಕದಲ್ಲೇ ಮುಳುಗ್ಬಿಟ್ಟಿದೀವಿ, ಬರೀ ಇನ್ನಿತರ ವಿಷಯಗಳಲ್ಲೇ ಆಸಕ್ತಿ. ಅದನ್ನ ಇಂಥ ಶಬ್ದ ಬಿಟ್ಟರೆ ಅಂಥ ಶಬ್ದಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಆಗುತ್ತೆ. ಇನ್ನು ರಸ ಅಂದ್ರೆ ಏನರ್ಥ? ಲೋಕದಲ್ಲಿ ನಾವು ಮನೆಗಳಲ್ಲಿ ಅನೇಕ ಭಕ್ಷ್ಯ ಭೋಜ್ಯ ಮಾಡ್ಕೊಂಡು ತಿಂತಾ ಇರ್ತೀವಿ. ದೇವರಿಗೆ ನೈವೇದ್ಯ ಸಮರ್ಪಣೆ ಇಲ್ಲ, ಅದಿರಲಿ, ದೇವ್ರ ನೈವೇದ್ಯ ಸಮರ್ಪಣೆ ಇರಲಿ, ಮನೆಯಲ್ಲಿ ತಿನ್ನೋದೇ ಕಷ್ಟ ಆಗಿದೆ, ಹೊರಗಡೆ ಹೋಗಿ ತಿಂತೀವಿ, ಎಲ್ಲ ತಿಂದು ರಸವನ್ನು ಅನುಭವಿಸ್ತಾ ಬಂದಿದ್ದೀವಿ. ಅದೇ ದೇವರ ನೈವೇದ್ಯದ ಸೊಗಸು, ಆ ಅನುಭವ ಆಗ್ಬೇಕಲ್ಲ, ಅದಕ್ಕೆ ಇದನ್ನೆಲ್ಲ ಬಿಡ್ತಾ ಬಂದ್ರೆ ಆ ಕಡೆ ವಾಲ್ತೀವಿ. ಇನ್ನು ಸುಗಂಧ, ಲೋಕದಲ್ಲಿ ನಡ್ಕೊಳ್ತಾ ಹೋದ್ರೆ ಸಾಕು, ಒಳ್ಳೆ ಗಂಧ ಬರ್ತಾ ಇದೆ, ಒಳ್ಳೆ ವಾಸನೆ ಬರ್ತಾ ಇದೆ, ಹಾಗೆ ಹೇಗೆ ಅಂತ ಅನ್ಕೊಂಡು ಹೋಗ್ತಾ ಇರ್ತೀವಿ. ಒಳ್ಳೆ ಒಳ್ಳೆ ಭಕ್ಷ್ಯ ಭೋಜ್ಯ, ಒಳ್ಳೆ ಪದಾರ್ಥಗಳ ಆ ವಾಸನೆ ಬರ್ತಾ ಇರುತ್ತೆ ಅಂತ. ಇದು ಒಳ್ಳೆಯದು ಅಲ್ಲ, ವಾಸನೆನೂ ಒಳ್ಳೆಯದಲ್ಲ. ಯಾವುದು ನಿಜವಾಗಿ ನಿಮಗೆ ಮೋಕ್ಷ ಕೊಡುತ್ತೋ, ಒಳ್ಳೆಯ ದಾರಿ ಕರ್ಕೊಂಡು ಹೋಗುತ್ತೋ ಅದು ಅದು ಯಾವುದು? ದೇವರ ಬಗ್ಗೆಗಿನ ಕಥಾವಾಸನೆ. ದೇವರ ಬಗ್ಗೆ ಇರುವಂತಹ ಯಾವುದೇ ವಿಷಯ ಆಗಲಿ ಅದರ ಗಂಧ ಅದು ನಮ್ಮ ಮೂಗಿಗೆ ತಾಕಬೇಕು. ಹೀಗೆ ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ, ಮತ್ತೆ ಲೋಕದಲ್ಲಿ ಅತಿಯಾದ ವ್ಯಾಮೋಹದಿಂದ ತನ್ನ ಬಂಧುಗಳಲ್ಲಿ, ತನ್ನ ಮಕ್ಕಳಲ್ಲಿ ಅಲ್ಲೇ ಸ್ಪರ್ಶ ಮಾಡ್ತಾ ಮುದ್ದಾಡ್ತಾ ಹಾಗೇ ಇದ್ದ ಅಂತ ಆದ್ರೆ ದೇವರ ಬಗ್ಗೆ ಯಾವಾಗ ಮುದ್ದಾಡೋದು, ದೇವರನ್ನ ಸ್ಪರ್ಶ ಮಾಡೋದು ಯಾವಾಗ ಅಂದ್ರೆ ದೇವರ ಪ್ರತಿಮೆಯನ್ನ ಸ್ಪರ್ಶ ಮಾಡಬೇಕು, ದೇವರ ಜೊತೆಗೆ ಪ್ರೀತಿಯನ್ನ ಮಾಡಬೇಕು, ದೇವರ ಮೇಲೆ ಅಭಿಮಾನ ಇಟ್ಕೊಳ್ಬೇಕು. ಇದೆಲ್ಲ ಯಾವಾಗ ಬರ್ಲಿಕ್ಕೆ ಸಾಧ್ಯ? ಲೋಕದಲ್ಲಿ ಯಾವಾಗ ಈ ತರದ ಸ್ಪರ್ಶ ಕಡಿಮೆ ಆಗತ್ತೋ ಆಗ ಅಲ್ಲಿ ಬರ್ಲಿಕ್ಕೆ ಸಾಧ್ಯ. ಹೀಗೆ ಒಂದೊಂದು ಲೋಕದಲ್ಲಿ ಕಡಿಮೆ ಮಾಡಿದಷ್ಟು ವೈರಾಗ್ಯ ಜ್ಞಾನದ ಜೊತೆಗೆ ಇದೆಲ್ಲ ಸರಿಯಾದ ವಿಷಯದ ಕಡೆ ಹೋಗುತ್ತೆ. ಆದ್ರಿಂದ ಖಡ್ಗ ದೇವ್ರ ಕೈಗೆ ಕೊಟ್ಟ ಮೇಲೆ, ಅಂದ್ರೆ ಅಸಂಗ ವೈರಾಗ್ಯ ಅನ್ನೋ ಖಡ್ಗವನ್ನ ಕೊಟ್ಟ ಮೇಲೆ, ಜ್ಞಾನವನ್ನ ಕೊಟ್ಟ ಮೇಲೆ ಎಲ್ಲವನ್ನ ಒಂದೊಂದೇ ದಾಟ್ಕೊಳ್ತಾ ದಾಟ್ಕೊಳ್ತಾ ತಾನು ಮುಂದಕ್ಕೆ ಹೋಗ್ತಾನೆ, ದೇವರನ್ನ ಪಡಿತಾನೆ ಕೊನೆಗೆ ಅಂತ. ಈ ನಿಟ್ಟಿನಲ್ಲಿ krishna ಇಷ್ಟನ್ನು ನೀವು ಪಡೀರಿ, ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ ಇವುಗಳ ಸಂಘವನ್ನು ಹೊಂದಿ, ಆದರೆ ಅದೆಲ್ಲ ನನ್ನ ಬಗ್ಗೆ ಆಗಿರ್ಬೇಕು, ಲೋಕದ ಬಗ್ಗೆ ಅಲ್ಲ ಅಂತ krishna ಇಷ್ಟನ್ನ ಎಚ್ಚರಿಸಿ ಮುಂದೆ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಹ.
ಅಧ್ಯಾತ್ಮ ನಿತ್ಯ ಅಂತ ಹೇಳ್ತಾನೆ. ನಿತ್ಯವಾಗಿ ಆಧ್ಯಾತ್ಮ ಮಾರ್ಗದಲ್ಲಿ ಇರಬೇಕು ಅಂತ. ಅಧ್ಯಾತ್ಮ ಆಧ್ಯಾತ್ಮ ಎರಡು ಶಬ್ದಗಳಿದೆ. ಅಧ್ಯಾತ್ಮ ಅಂದ್ರೇನು? ಸದಾ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನೀವು ಯಾವ ದಾರಿಲಿದ್ದೀರಿ ಪ್ರತಿ ದಿವಸ ನಾವು ನೋಡ್ಕೊಳ್ಬೇಕು. ನಾವು ಒಳ್ಳೆ ದಾರಿಲಿದ್ದೀವಾ, ಒಳ್ಳೆ ಕೆಲಸ ಇವತ್ತು ಮಾಡಿದ್ವಾ ಅಂತ ಯೋಚನೆ ಮಾಡ್ಬೇಕು. ಪ್ರತಿನಿತ್ಯ ನಾವು ನಮ್ಮ ಮಾರ್ಗ ಸರಿಯಾಗಿದೆಯಾ ಇಲ್ವಾ ಅಂತ ವಿಚಾರ ಮಾಡಿ ಆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ಬೇಕು. ಅಧ್ಯಾತ್ಮ ನಿತ್ಯಾಹ, ಪ್ರತಿನಿತ್ಯ ಆಗ್ಬೇಕು ಈ ಕೆಲಸ. ಆಮೇಲೆ ವಿನಿವೃತ್ತ ಕಾಮಾಹ ಅಂತ ಹೇಳ್ತಾರೆ. ವಿನಿವೃತ್ತ ಕಾಮಾಹ, ವಿನಿವೃತ್ತ ಕಾಮ ಅಂದ್ರೆ ಏನರ್ಥ? ಕಾಮನೆಗಳು, ಅತಿಯಾದ ಆಸೆ. ಈ ಅತಿಯಾದ ಆಸೆ ಏನಿದೆಯಲ್ಲ, ಇದು ನರಕಕ್ಕೆ ಮೊದಲನೇ ಮೆಟ್ಲಂತೆ. ಅದನ್ನು ಅತಿಯಾದ ಆಸೆಯನ್ನ ಬಿಡಬೇಕು ಅಂದ ಅರ್ಥ. ಸುಖ ದುಃಖಗಳು ಎರಡು ಬಗ್ಗೆನೂ ಆಸೆ ಬಿಟ್ಬಿಡ್ಬೇಕಂತೆ. ಸುಖದ ಬಗ್ಗೆ ಆಸೆ ಇಟ್ಕೊಂಡು ದುಃಖದ ಬಗ್ಗೆ ಆಸೆ ಇಲ್ಲ, ಹೀಗಲ್ಲ. ಯಾಕಂದ್ರೆ ಸುಖನೂ ನಮಗ್ ಬೇಡ, ಸುಖವನ್ನೂ ಬಿಡ್ಬೇಕು. ಯಾಕೆ ಸುಖ ಬೇಡ ಅಂದ್ರೆ, ಈ ಸುಖವನ್ನ ಅನುಭವಿಸಬೇಕು ಅಂತ ಆಸೆ ಬಂದ್ರೆ ಲೋಕದಲ್ಲಿ ಆ ಸುಖಕ್ಕೋಸ್ಕರ ತುಂಬಾ ಕಷ್ಟಪಡ್ತಾ ಇರ್ತೀವಿ ಯಾವಾಗಲೂ. ದುಃಖಕ್ಕೆ ಯಾರು ಕಷ್ಟಪಡ್ಬೇಕಾಗಿಲ್ಲ, ದುಃಖ ತಾನಾಗೆ ಬರುತ್ತೆ. ಸುಖಕ್ಕೆ ಕಷ್ಟಪಡಬೇಕು, ಆದರೆ ಸುಖ ಕಷ್ಟಪಟ್ಟು ಕೊನೆಗೆ ಆ ಸುಖ ಎಷ್ಟೊತ್ತಿರುತ್ತೆ? ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷ, ಒಂದು ನಿಮಿಷ ಅಷ್ಟೇ. ಅಷ್ಟಕ್ಕೋಸ್ಕರ ಅಷ್ಟು ಒದ್ದಾಡ್ಬೇಕು. ಅದ್ರ ಬದಲು ಶಾಶ್ವತ ಸುಖ, ಯಾವಾಗಲೂ ಸುಖ ಎಲ್ಲಿ ಸಿಗತ್ತೋ ಅಂದ್ರೆ ಮೋಕ್ಷದಲ್ಲಿ. ಅಂಥ ಮೋಕ್ಷ ಪಡಿಲಿಕ್ಕೆ ಬೇಕಾದಕ್ಕೋಸ್ಕರ ಏನು ಪ್ರಯತ್ನ ಪಡಬೇಕು ಅದನ್ನು ಪಡಬೇಕು. ಅದನ್ನು ಬಿಟ್ಟು ವಿನಿವೃತ್ತ ಕಾಮ, ಇಂಥ ಕ್ಷುದ್ರ ಕಾಮನೆಗಳು ಬೇಡ, ಅದಂಥ ಕಾಮನೆಗಳನ್ನು ಬಿಡಿ, ಪ್ರತಿನಿತ್ಯ ಭಗವಂತನಲ್ಲಿ ಮುಳುಗಿ ಅಂತ ರಾಘವೇಂದ್ರ ಸ್ವಾಮಿಗಳು ಒಂದು ಮಾತನ್ನು ಹೇಳ್ತಾರೆ. ಅಧ್ಯಾತ್ಮ ನಿತ್ಯಾಹ ಅನ್ನೋದಕ್ಕೇನರ್ಥ ಅಂದ್ರೆ, ಅಧ್ಯಾತ್ಮ ಜ್ಞಾನೇ ಭಗವತ್ ಶ್ರವಣಾದೌ ನಿರತಾಹ. ಮುಖ್ಯವಾಗಿ ಏನ್ ಮಾಡ್ಬೇಕು ಮನುಷ್ಯರು ಅಂದ್ರೆ, ಅಧ್ಯಾತ್ಮದಲ್ಲಿ ನಾವಿದೀವಿ ನಾವಿದೀವಿ ಅಂತ ನಾವು ಹೇಳ್ತಾ ಇರ್ತೀವಿ. ಅಧ್ಯಾತ್ಮದಲ್ಲಿ ಇರೋದಂದ್ರೆ ಏನರ್ಥ? ಯಾವಾಗಲೂ ದೇವ್ರ ಬಗ್ಗೆ ಪಾಠ ಪ್ರವಚನ ಕೇಳೋದು, ಇದೊಂದಾದ್ರೂ ಇರ್ಬೇಕು. ಮುಖ್ಯ ಗುಣ ಕೇಳೋದು ಮೊದಲು ಇರ್ಬೇಕಂತ, ಆಮೇಲೆ ಮನನ, ಆಮೇಲೆ ಧ್ಯಾನ, ಅದೆಲ್ಲ ಮುಂದಕ್ಕೆ. ಅದರಿಂದ ರಾಯರೇ ತಿಳಿಸ್ತಾರೆ ಏನಂತ, ಭಗವತ್ ಶ್ರವಣಾದವು, ದೇವರ ಬಗ್ಗೆ ಕೇಳಿ ಅಂತ. ಅದು ತುಂಬ ಕೇಳ್ತಾ ಇರ್ಬೇಕಂತ ಯಾವಾಗಲೂ. ಕೇಳಿದಷ್ಟು ನಮಗೆ ಮನನ ಮಾಡಲಿಕ್ಕೆ ನಂತರ ಸಾಧ್ಯ ಆಗತ್ತೆ. ಆಮೇಲೆ ಧ್ಯಾನ ಮಾಡ್ಬೋದು, ದೇವರನ್ನು ನೋಡ್ಬೋದು, ದೇವರ ಅನುಗ್ರಹವನ್ನು ಪಡಿಬೋದು. ಅಂತೂ ಅಧ್ಯಾತ್ಮ ನಿತ್ಯರು ಅಂತಂದ್ರೆ ಯಾರು? ಸದಾ ಪಾಠ ಪ್ರವಚನವನ್ನ ಕೇಳ್ತಾ ಇರೋರು, ಅವರು ಅಧ್ಯಾತ್ಮ ನಿತ್ಯರು. ಇದು ಒಂದು ಉಪಾಯ. krishna ಹೇಳ್ತಾನೆ ಇಂಥವ್ರನ್ನ ಪಡೀತಾರೆ ಅಂತ krishna ನೇ ತಾನು ಹೇಳಿದ್ದಾನೆ. ಇನ್ನು ಮುಂದೆ ದ್ವಂದ್ವೈರ್ವಿಮುಕ್ತ ಸುಖ ದುಃಖ ಸಂಜ್ಞೈಃ ಗಚ್ಚಂತಿ ಅಮೂಢಾಹ ಪದಂ ವ್ಯಯಂ ತತ್.
ದ್ವಂದ್ವೈರ್ವಿಮುಕ್ತಾಹ. ಸುಖ ಬಂದಾಗ ತುಂಬ ಸಂತೋಷದಲ್ಲಿರ್ತೀವಿ, ಅಬ್ಬಾ ಎಷ್ಟು ಸುಖ ಆಯ್ತು ನನಗೆ ಅಂತ ಸಂತೋಷದಲ್ಲಿ ಇರ್ತೀವಿ. ಅದೇ ದುಃಖ ಬಂತ, ದುಃಖ ಬಂದ ಕೂಡಲೇ ಅಯ್ಯೋ ಅಂತ ಮುಖ ಕೆಳಕ್ಕೆ ಹೋಗಿರತ್ತೆ, ಯಾರ ಹತ್ರನೂ ಮಾತಾಡಲ್ಲ, ಹೀಗೆಲ್ಲ ಇರ್ತೀವಿ. ಹೀಗಾಗಬಾರ್ದು. ಸುಖ ದುಃಖಗಳನ್ನ ಸಮಾನವಾಗಿ ತಗೊಳ್ಬೇಕು. ಯಾಕೆ ಸುಖನೂ ಜಾಸ್ತಿ ದಿವಸ ಇರೋದಲ್ಲ, ದುಃಖನೂ ಜಾಸ್ತಿ ದಿವಸ ಇರೋದಲ್ಲ. ಯಾವಾಗಲೂ ದುಃಖದಲ್ಲಿರ್ತೀವ, ಒಂದು ದಿವಸ ಹೋಗ್ಲೇಬೇಕು ತಾನೆ, ಅದು ನಶ್ವರ. ದೇಹನೇ ಹೋಗತ್ತಂತೆ, ದುಃಖ ಹೋಗದೆ ಇರುತ್ತ? ದೇಹನೇ ಹೋದ್ಮೇಲೆ ದುಃಖ ಇದಿರತ್ತೆ. ಅಂತೂ ದುಃಖವಾಗಲಿ ದೇಹವಾಗಲಿ ಸುಖವಾಗಲಿ ಈ ಜೀವ ಪರಮಾತ್ಮ ಬಿಟ್ಟು ನಿತ್ಯ ವಸ್ತುಗಳು ಅಂತ ಏನೇನಿದೆ ಅದನ್ನು ಬಿಟ್ಟು ಎಲ್ಲವೂ ಒಂದು ದಿವಸ ಹೋಗ್ಲೇಬೇಕು. ಆದ್ರಿಂದ ಯೋಚನೆ ಮಾಡೋ ಹಾಗಿಲ್ಲ. ಸುಖ ದುಃಖ ಎರಡು ಬಂದಾಗಲೂ ಇದು ಯಾವತ್ತೂ ಶಾಶ್ವತ ಅಲ್ಲ, ಕಾಲಚಕ್ರ ತಿರುಗ್ತಾ ಇರುತ್ತೆ. ಸುಖನೂ ಒಂದು ದಿವಸ ಹೋಗುತ್ತೆ, ದುಃಖನೂ ಒಂದು ದಿವಸ ಹೋಗುತ್ತೆ. ಆದ್ರಿಂದ ಜಾಸ್ತಿ ವಿಚಾರ ಮಾಡಬಾರ್ದು. ದ್ವಂದ್ವೈರ್ ವಿಮುಕ್ತಾಹ, ದ್ವಂದ್ವದಿಂದ ಮುಕ್ತಿ ಪಡೀರಿ. ಒಂದ್ಸಲಿ ಗೆದ್ವಿ, ಒಂದ್ಸಲಿ ಸೋತ್ವಿ, ಒಂದ್ಸಲಿ ಲಾಭ ಆಯಿತು, ಇನ್ನೊಂದ್ಸಲಿ ನಷ್ಟ ಆಯಿತು, ಒಂದ್ಸಲಿ ಅವಮಾನ ಆಯಿತು, ಒಂದ್ಸಲಿ ಹೊಗಳಿದ್ರು, ಯಾವುದೇ ಸಂದರ್ಭದಲ್ಲೂ ಒಂದೇ ಥರ ಇರಿ. ಹೀಗಿದ್ರೆ ನನ್ನನ್ನು ಪಡೀಲಿಕ್ಕೆ ಸಾಧ್ಯ ನೀವು. ಇಲ್ಲ ಅಂದ್ರೆ ಗೆದ್ದಾಗ ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ಹೋಗ್ತೀವಿ, ಮತ್ತೆ ಸೋಲ್ತೀವಿ, ಸೋತಾಗ ಮತ್ತೆ ಅಯ್ಯೋ ಅಂತ ಮತ್ತೆ ಅದಕ್ಕೆ ಪೇಚಾಡೋದೇ ಆಗುತ್ತೆ, ಬರೀ ಅದ್ರಲ್ಲಿ ತಿರುಗಾಟನೇ ಆಗುತ್ತೆ ಕೊನೆವರೆಗೂ. ಜೀವನದಲ್ಲಿ ಗೆಲ್ಲೋದು ಸೋಲೋದು ಇದ್ದದ್ದೇ, ಗೆಲ್ಲೋದು ಶಾಶ್ವತ ಅಲ್ಲ, ಸೋಲೋದು ಶಾಶ್ವತ ಅಲ್ಲ, ಎಲ್ಲ ಅಸಾರ ಅಸಾರ ಅನ್ನೋ ಭಾವನೆಯಲ್ಲಿ ಸಾರ ಇರೋನೊಬ್ನೇ ಈ ಅಸಾರವಾದ ಸಂಸಾರದಲ್ಲಿ ಸಾರ ವಸ್ತು ಒಬ್ಬನೇ, ಅದು ಭಗವಂತ ಮಾತ್ರ ಅಂತ ತಿಳ್ಕೊಳ್ಳಿ ಅಂತ krishna ತಾನು ಉಪದೇಶ ಕೊಡ್ತಾ ಗಚ್ಚಂತ್ಯ ಮೂಢಾ ಪದಮವ್ಯಯಂ ತತ್. ಹಾಗಾಗಿ ಅಮೂಢಾಹ, ಈ ರೀತಿ ಎಲ್ಲ ಬಿಟ್ಟವ್ರನ್ನೇ ಅಮೂಢರು ಅಂತ ಕರೀತಾರೆ. ಮೂಢರಲ್ಲ, ಮೂಢರು ಅಂದ್ರೆ ತಿಳುವಳಿಕೆ ಇಲ್ಲದೆ ಇರೋರು, ಪೆದ್ರು ಅಂತ ಅರ್ಥ. ಆದ್ರೆ ಇಷ್ಟೆಲ್ಲ ಮಾಡಿದವರು ನಿಜವಾದ ಜ್ಞಾನವನ್ನ ಹೊಂದಿರೋರು. ಇವರೆಲ್ಲ ಏನನ್ನ ಪಡೀತಾರೆ ಅಂದ್ರೆ ಪದಮವ್ಯಯಂ ತತ್ ಗಚ್ಚಂತಿ. ಯಾವ ಸ್ಥಳಕ್ಕೆ ಹೋದರೆ ಪುನಃ ವಾಪಸ್ ಬರೋದಿಲ್ವೋ, ನಾಶನೇ ಇಲ್ಲ ಎಂದಿಗೂ ಕೂಡ. ಅಲ್ಲಿ ಜ್ಞಾನಕ್ಕೆ ನಾಶ ಇಲ್ಲ, ಸುಖ ಕಡಿಮೆ ಆಗಲ್ಲ, ಜ್ಞಾನ ಕಡಿಮೆ ಇಲ್ಲ, ಶಕ್ತಿ ಕಡಿಮೆ ಆಗಲ್ಲ, ಅದು ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಅಂಥ ಅವ್ಯಯವಾದ ಸ್ಥಾನ ನನ್ನ ಸ್ಥಾನವನ್ನ ಪಡಿತೀರಿ ಅಂತ. ಇಷ್ಟು ದೇವರನ್ನ ಪಡೆಯೋ ಬಗೆ ಹೇಗೆ ಅನ್ನೋದಕ್ಕೆ ನೀವಿಷ್ಟು ಗುಣಗಳನ್ನು ಸಂಪಾದನೆ ಮಾಡಿದ್ರೆ ನೀವು ದೇವರನ್ನ ಪಡಿಬಹುದು ಅಂತ krishna ನೇ ತಾನು ಸಾಕ್ಷಾತ್ ಉಪದೇಶವನ್ನ ಕೊಟ್ಟ. ಇಷ್ಟು ಕೊಟ್ಟ ಮೇಲೆ ಮುಂದಿನ ಶ್ಲೋಕದಲ್ಲಿ ಭಗವಂತನ ಇನ್ನೊಂದು ಮಹಿಮೆಯನ್ನ ತಿಳಿಸ್ತಾರೆ ಆರನೆಯ ಶ್ಲೋಕದಲ್ಲಿ. ಆ ಆರನೆಯ ಶ್ಲೋಕವನ್ನ ಈಗ ನೋಡೋಣ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ.
ತದ್ಧಾಮ, ನನ್ನ ಮನೆ ಯಾವುದು? ಅದೇ ನನ್ನ ಮನೆ. ಯಾವುದು ನಿನ್ನ ಮನೆ? ಆ ಮನೆಯನ್ನು ಪಡೆಯೋದು ಹೇಗೆ? ಹಾಗಾದರೆ ಪಡೆಯೋ ಬಗ್ಗೆ ಹೇಳ್ತೀನಿ ಕೇಳಿ. ನ ತದ್ಭಾಸಯತೆ ಸೂರ್ಯ, ಅಲ್ಲಿ ಸೂರ್ಯ ಇಲ್ವೇ ಇಲ್ಲ. ಈಗ ಜಗತ್ತಿನಲ್ಲಿ ನಮಗೆಲ್ಲ ಸೂರ್ಯ ಬೇಕು, ಯಾಕೆಂದ್ರೆ ಕತ್ತಲಾಗ್ಬಿಡುತ್ತೆ. ಕತ್ಲಿದ್ರೆ ನಾವು ನಡ್ಕೊಂಡು ಹೋಗೋದು ಹೇಗೆ, ನಾವು ಮಾತಾಡೋದು, ವ್ಯವಹಾರ ಮಾಡೋದು ಹೇಗೆ, ಎಲ್ಲ ಕಷ್ಟ. ಅದು ಸೂರ್ಯ ಒಬ್ಬ ಬೆಳಕು ನೀಡುವಂಥ ಒಂದು ವಸ್ತು ಬೇಕು ನಮಗೆ. ಇದು ನ ಶಶಾಂಕಃ, ಚಂದ್ರನೂ ಬೇಕು ನಮಗೆ ರಾತ್ರಿ ಕಾಲದಲ್ಲಿ. ಬೆಳಗಿನ ಜಾವದಲ್ಲಿ ಸೂರ್ಯ ಬೇಕು, ರಾತ್ರಿ ಕಾಲದಲ್ಲಿ ಚಂದ್ರ ಬೇಕು, ಕನಿಷ್ಠ ಪಕ್ಷ ಬೆಂಕಿ, ಅಗ್ನಿ, ದೀಪ ಎಲ್ಲ ಬೇಕೇ ಬೇಕು. ಹಾಗಾದರೆ ಪಾವಕಃ, ಬೆಂಕಿ ಆದರೂ ಬೇಕು, ಸೂರ್ಯ ಬೇಕು, ಚಂದ್ರ ಬೇಕು, ಎಲ್ಲ ಯಾರಿಗೆ? ನಮಗೆ ಬೇಕು, ನಮ್ಮ ಲೋಕದಲ್ಲಿ ಬೇಕು. ಆದರೆ ದೇವರ ಲೋಕದಲ್ಲಿ ಸೂರ್ಯನೂ ಬೇಡ, ಚಂದ್ರ ಬೇಡ, ಅಗ್ನಿನೂ ಬೇಡ. ಯಾಕೆಂದ್ರೆ ಅವ್ರಿಗೆಲ್ಲ ಇವನು ಬೇಕು. ಸೂರ್ಯ, ಚಂದ್ರ, ಅಗ್ನಿಗಳಿಗೆ ದೇವರು ಬೇಕು ಹೊರತು ದೇವರಿಗೆ ಇವ್ರು ಮೂರು ಜನದ ಅವಶ್ಯಕತೆ ಇಲ್ಲ. ಹೀಗೆ ಯದ್ಗತ್ವ ನನಿವರ್ತಂತೆ, ಹೀಗೆ ಸೂರ್ಯನ ಅವಶ್ಯಕತೆ ಇಲ್ಲ, ಚಂದ್ರನ ಅವಶ್ಯಕತೆ ಇಲ್ಲ, ಅಗ್ನಿಯ ಅವಶ್ಯಕತೆ ಇಲ್ಲ. ಅಂಥ ಸ್ಥಳಕ್ಕೆ ಹೋದ್ಮೇಲೆ ವಾಪಸ್ಸು ಬರೋದಿಲ್ಲ. ತದ್ಧಾಮ ಪರಮಂ ಮಮ, ಅಂಥ ಸ್ಥಾನ ನನ್ನದು ಅಂತ ತಿಳ್ಕೊಳ್ಳಿ ಅಂತ krishna ಈ ಜನರಿಗೆಲ್ಲ ಎಚ್ಚರಿಸ್ತಾ ಇದ್ದಾನೆ. ಯಾಕೆ ನನ್ನನ್ನು ನೀವು ಪಡಿಬೇಕು ಅಂದ್ರೆ, ನನ್ನ ಲೋಕ ನೀವಿರೋ ಲೋಕದ ಥರ ಅಲ್ಲ, ಅದು ತುಂಬಾ ವಿಲಕ್ಷಣವಾದ ಲೋಕ ಅನ್ನೋದನ್ನು ತಿಳಿಸ್ಲಿಕ್ಕೆ ಈ ಶ್ಲೋಕದಲ್ಲಿ ಅವನ ಸ್ಥಾನ ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಮುಕ್ತಿ ಸ್ಥಾನ ಹೇಗಿರತ್ತೆ ಅನ್ನೋದನ್ನ ವಿವರಿಸಿ ಮುಂದೆ ಇನ್ನೊಂದು ಅಪೂರ್ವವಾದ ವಿಷಯವನ್ನ ತಿಳಿಸ್ತಾನೆ ಏಳನೆಯ ಶ್ಲೋಕದಲ್ಲಿ. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಮಮೈವಾಂಶಃ, ಹಾಗಾದ್ರೆ ನಿನ್ನ ಬಗ್ಗೆ ತಿಳ್ಕೊಳ್ಬೇಕಾ, ಜಗತ್ ಬಗ್ಗೆ ತಿಳಿಬೇಕಾ? ಯಾಕೆಂದ್ರೆ ಜಗತ್ ಬಗ್ಗೆ ತಿಳಿತಾ ಹೋದ್ರೆ ಜಗತ್ತಲ್ಲಿ ಮುಳುಗ್ಬಿಡ್ತೀವಿ, ಅದು ಬೇಡ, ಅದರಿಂದ ಏನು ಉಪಯೋಗ ಇಲ್ಲ. ನಿನ್ನ ಬಗ್ಗೆ ಮಾತ್ರ ತಿಳ್ಕೊಳ್ಬೇಕು. ಹೌದು, ನನ್ನ ಬಗ್ಗೆ ತಿಳ್ಕೊಳ್ಳಿ. ಹಾಗಾದ್ರೆ ಜಗತ್ತಿನ ಬಗ್ಗೆ ತಿಳಿಲೇಬೇಕು, ಯಾಕೆ ಜಗತ್ತಿನ ಥರ ನೀನು ಅಲ್ವಲ್ಲ, ಅದನ್ನ ಜಗತ್ತಿನ ಬಗ್ಗೆ ತಿಳಿಬೇಕಲ್ವ ಅಂದ್ರೆ ಹೌದು, ಹೇಗೆ ತಿಳಿಬೇಕು ಅಂತ ನಾನೇ ಹೇಳ್ಕೊಡ್ತೀನಿ ಅಂತ krishna ಹೇಳ್ಕೊಡ್ತಾನೆ. ಮಮೈವ ಅಂಶಃ, ಈ ಜಗತ್ತಿನಲ್ಲಿ ಕಾಣುವಂತಹ ಪ್ರತಿ ವಸ್ತು, ಬ್ರಹ್ಮದೇವರಿಂದ ಹಿಡಿದು ಯಾವ ಯಾವ ಜೀವರಿದ್ದಾರೆ ಎಲ್ಲರೂ ನನ್ನ ಅಂಶ ಅಂತ ಹೇಳ್ತಾನೆ ಪರಮಾತ್ಮ. ಜೋರಾಗಿ ಗೊಂದಲ ಆಗ್ಬಿಡುತ್ತೆ ಈ ಪದವನ್ನು ಕೇಳಿದುಕೊಳ್ಳಿ. ಯಾಕೆ? ನಾವೆಲ್ಲ ಏನು? ದೇವರ ಅಂಶ. ದೇವರ ಅಂಶ ಅಂತಂದ್ರೆ ಈಗ ಬಟ್ಟೆ, ಬಟ್ಟೆಯ ಅಂಶ ಅಂದ್ರೆ ಏನು? ಬಟ್ಟೆಯಿಂದ ಒಂದೊಂದೇ ದಾರವನ್ನು ಕಿತ್ತುತ್ತಾ ಇದೆ, ಆ ದಾರಗಳೆಲ್ಲ ಏನು? ಬಟ್ಟೆಯ ಒಂದೊಂದು ಅಂಶ.
ಒಂದು ಭಾಗ ಅಂತ ಅರ್ಥ. ಹಾಗೆ ಮಮೈವ ಅಂಶಃ ಜೀವಲೋಕೆ, krishna ಏನು ಹೇಳ್ದ? ನನ್ನ ಎಲ್ಲ ಒಂದೊಂದು ಭಾಗಗಳೇ ಈ ಜೀವರು ಅಂತ. ಹಾಗ ನಾವೆಲ್ಲ ಏನಾದ್ವಿ? ನಾವೆಲ್ಲ ದೇವರಾದ್ವಿ ಅಂತ ಆಯ್ತು. ಯಾಕೆ ದೇವರ ಒಂದು ಭಾಗ ತಾನೇ ನಾವೆಲ್ಲ ಜೀವರು ಅಂದ್ರೆ ದೇವರ ಒಂದು ಭಾಗ ನಾವಲ್ಲ. ಇಲ್ಲಿ ಮಮೈವ ಅಂಶಃ ಅಂದ್ರೆ ಏನರ್ಥ ಅಂದ್ರೆ ಆ ಅಂಶನೇ ಬೇರೆ, ಇದೇ ಬೇರೆ. ಉದಾಹರಣೆಗೆ ನಿಮಗೆ ಕೊಡೋದಿದ್ರೆ ನೋಡಿ, ಬೆಂಕಿ ಇದೆ, ಬೆಂಕಿಯ ಕಣಗಳಿರತ್ತೆ, ಬೆಂಕಿಯ ಕಿಡಿ ತಾಕ್ತಾ ಇರುತ್ತೆ. ಕಿಡಿ ತಾಕಿದಾಗ್ಲೂ ನಮಗೆ ಅದೇ ನೋವಾಗತ್ತೆ. ಇನ್ನು ಬೆಂಕಿ ತಾಕದೆ ಇನ್ನೆಷ್ಟು ನೋವಾಗಬಹುದು? ತುಂಬಾನೇ ಆಗುತ್ತೆ, ಅದರ ಬಾಧೆ ತುಂಬ. ಇಲ್ಲಿ ಬೆಂಕಿ ಮತ್ತೆ ಅದರ ಕಣಗಳೇನಿದೆ ಎರಡು ಒಂದೇನೋ ಬೇರೆನೋ? ಎಲ್ಲರೂ ಒಂದೇ ಅಂತಾನೆ ಹೇಳ್ತಾರೆ. ಯಾಕೆ? ಅದು ಬೆಂಕಿಯ ಒಂದು ಕಣ, ಒಂದು ಅಂಶ ಅದು. ಹಾಗೆ ದೇವರ ಅಂಶ ಜೀವರು ಅಂತಂದ್ರೆ ಅದು ಒಂದು ಕಣ ಅಂತ ತಾನೇ ಅರ್ಥ. ಅಂದ್ರೆ ಹಾಗೆ ಹೇಳಿಲ್ಲ ಇಲ್ಲಿ. ಇಲ್ಲಿ ಹೇಗೆ ಹೇಳಿದ್ರು ಅಂದ್ರೆ, ಸೂರ್ಯ ಇದ್ದಾನೆ, ಸೂರ್ಯನ ಪ್ರಭೆ ಎಲ್ಲಿದೆ? ಎಲ್ಲ ಕಡೆ ಇದೆ. ಸೂರ್ಯ ಎಲ್ಲ ಕಡೆ ಮಿಂಚೋನು. ಅವನ ಮುಂದೆ ಒಂದು ಖದ್ಯೋತ ಅನ್ನೋ ಒಂದು ಹುಳು ಬಂತು. ಆ ಹುಳು ಏನಿದೆಯಲ್ಲ ಅದು ತುಂಬ ಚಿಕ್ಕದು, ಅದರ ಪ್ರಭೆ ತುಂಬ ಚಿಕ್ಕದು. ಈಗೆಲ್ಲ ಕಾಡಿನಲ್ಲಿ ತುಂಬ ಕತ್ತಲಿದ್ದಾಗ ನಾವೆಲ್ಲ ಮಿಂಚುಳ ಅಂತ ಹೇಳ್ತೀವಿ. ಮಿಂಚುಳ ಅಂದ್ರೆ ಏನೋ, ಅದಕ್ಕೆ ಖದ್ಯೋತ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಅದರ ಬೆಳಕು ತುಂಬ ಚಿಕ್ಕದು, ಅದು ಜಾಸ್ತಿ ಕತ್ತಲೆ ಇದ್ದಾಗ ಗೊತ್ತಾಗತ್ತೆ ಅದರ ಬೆಳಕು. ಆದರೆ ಸೂರ್ಯನ ಪ್ರಭೆ ಇದ್ದಾಗ ಅದು ಓಡಾಡ್ತಾ ಇರಬಹುದು, ಆದರೆ ಆಗ ಮಿಂಚು ಹುಳಿದ ಪ್ರಭಾವ ನಮಗೆ ಗೊತ್ತಾಗಲ್ಲ. ಯಾಕೆ? ಆ ಸೂರ್ಯನ ಮುಂದೆ ಅದು ಒಂದು ಅಂಶ, ತುಂಬ ಕಡಿಮೆ ಅಂತ ಅರ್ಥ. ಹಾಗಂತ ಹೇಳಿ ಆ ಮಿಂಚಿನ ಹುಳ ಆ ಸೂರ್ಯ ಒಂದೇನಾ? ಎರಡರಿಂದಲೂ ಬೆಳಕು ಬರತ್ ನಿಜ, ಆದರೆ ಆ ಸೂರ್ಯನಿಗೂ ಇದಕ್ಕೂ ವ್ಯತ್ಯಾಸ ಇದೆ. ಆ ಸೂರ್ಯನ ಒಂದು ಅಂಶ, ಒಂದು ಭಾಗ ಅದು. ಈಗ ಹೇಳ್ತೀವಲ್ಲ, ಇಷ್ಟು ಮಾಡಿದ್ರೆ ಜಾಸ್ತಿ ಪುಣ್ಯ ಇದೆ, ಆದರೆ ಇದನ್ನೆಲ್ಲ ಒಂದು ಏಕಾದಶಿ ವ್ರತ ಮಾಡಿದ ಕೂಡಲೇ ಎಲ್ಲ ಪಡ್ಕೊಂಡ್ಬಿಡ್ಬೋದು. ಏಕಾದಶಿ ವ್ರತದ ಪುಣ್ಯದ ಮುಂದೆ, ಏಕಾದಶಿ ವ್ರತದ ಮುಂದೆ ಇದು ಯಾವ ಲೆಕ್ಕ, ಇದೊಂದು ಅಂಶ, ಒಂದು ತುಂಡು ಅಂತ. ಅಂದ್ರೆ ಎರಡು ಬೇರೆ ಬೇರೆನೆ, ಆದರೆ ಅದಕ್ಕಿಂತ ಇದು ತುಂಬಾ ಕಡಿಮೆ ಆದ್ರಿಂದ ಅದರ ಒಂದು ಅಂಶ ಅಂತ ಹೇಳೋದಿದೆ. ಅದೇ ತರ ದೇವರು ಅನ್ನೋ ವಸ್ತು ತುಂಬಾ ದೊಡ್ಡದು, ಅದರ ಮುಂದೆ ನಾವು ಒಂದು ಅಂಶ, ಒಂದು ಚಿಕ್ಕ ವಸ್ತು ಅನ್ನೋ ಅರ್ಥದಲ್ಲಿ ಇಲ್ಲಿ ಮಮೈವ ಅಂಶೋ ಜೀವಲೋಕೆ ಅಂತ krishna ತಾನು ತಿಳಿಸಿದ್ದಾನೆ. ಹೀಗೆ ಇನ್ನೊಂದು ಅರ್ಥವನ್ನು ಈ ಮಮೈವ ಅಂಶ ಅನ್ನೋ ಭಾಗದಿಂದ ತಿಳ್ಕೊಳ್ಬೇಕು. ಇದನ್ನ ಪೇಜಾವರ ಶ್ರೀಗಳು ಅಂದ್ರೆ ನನ್ನ ಗುರುಗಳು ತಾವು ಉದಾಹರಣೆ ಮಾಡ್ತಾ ಇದ್ರು. ಏನನ್ನು ಉದಾಹರಿಸ್ತಾ ಇದ್ರು ಅಂದ್ರೆ, ಈಗೊಬ್ಬ ವ್ಯಕ್ತಿ ಹತ್ರ ಒಂದು ಕೋಟಿ ರೂಪಾಯಿ ಇದೆ, ಒಂದು ಕೋಟಿ ಇದೆ. ಇನ್ನೊಬ್ಬನ ಹತ್ರ ಒಂದು ಹತ್ತು ರೂಪಾಯಿ ಇದೆ. ಅವನ ಹತ್ರ ಕೋಟಿ, ಇವನ ಹತ್ರ ಹತ್ತು.
ಇವನ ಹತ್ರ ಇರೋ ದುಡ್ಡು ಬೇರೆ, ಅವನ ಹತ್ರ ಇರೋ ದುಡ್ಡು ಬೇರೆನೆ. ಆದರೆ ಅವನ ದುಡ್ಡಿಗೆ ಹೋಲಿಸಿದ್ರೆ ಇದೊಂದು ಅಂಶ. ಆ ಕೋಟಿ ದುಡ್ಡಿನಲ್ಲಿ ಇದು ಯಾವ ಲೆಕ್ಕ ಹತ್ತು ರೂಪಾಯಿ ಅದರ ಒಂದು ಅಂಶ, ಒಂದು ಚಿಕ್ಕ ಭಾಗ ಅಷ್ಟೇ. ಆದರೆ ಎರಡೂ ಕೂಡ ಬೇರೆ ಬೇರೆನೆ. ಅದೇ ಥರ ದೇವರು ಆ ಥರ ಇದ್ದಾನೆ, ಅವನು ಕೋಟ್ಯಾಧೀಶ್ವರ ದೇವರು. ನಮ್ಮ ಹತ್ರ ಇರೋದು ತುಂಬ ಕಡಿಮೆ. ನ ಭಗವಂತ ಕೋಟಿ ಥರ, ದುಡ್ಡಿನ ಥರ, ನಾವೊಂದು ಹತ್ತು ರೂಪಾಯಿ ಥರ ಅಷ್ಟೇ. ಅದಕ್ಕೆ ಹೋಲಿಸಿದಾಗ ನಾವು ತುಂಬ ಕಡಿಮೆನೆ. ಆದರೆ ಅದೆರಡೂ ಕೂಡ ದುಡ್ಡೇ. ಅದರಲ್ಲೂ ಒಂದು ಹೋಲಿಕೆ ಇದೆ, ನಮಗೂ ದೇವ್ರಿಗೂ ಹೋಲಿಕೆ ಇದೆ. ಹೋಲಿಕೆನೇ ಇಲ್ಲ ಅಂತಿಲ್ಲ. ಅವನು ಒಬ್ಬ ಚೇತನನೇ, ನಾವು ಒಬ್ಬ ಚೇತನನೇ. ಅವನಲ್ಲೂ ಜ್ಞಾನ ಇದೆ, ನಮ್ಮಲ್ಲೂ ಜ್ಞಾನ ಇದೆ. ವ್ಯತ್ಯಾಸ ಅವನಲ್ಲಿ ಪೂರ್ಣವಾಗಿದೆ, ನಮ್ಮಲ್ಲಿ ಚೂರು ಚೂರಿದೆ ಅಷ್ಟೇ. ಆದ್ದರಿಂದ ಭಗವಂತನ ಅಂಶನೇ ನಾವು. ಯಾವ ರೀತಿ ಅಂದರೆ ಈ ರೀತಿ, ಅವನು ಸರ್ವೋತ್ತಮ, ಅವನಿಗೆ ಹೋಲಿಸಿದ್ರೆ ನಾವೆಲ್ಲೋ ಒಂದು ಚೂರು ಅಷ್ಟೆ. ಈ ರೀತಿ ಸರ್ವೋತ್ತಮತ್ವ ಮತ್ತು ನಮ್ಮ ನೀಚತನ. ನೀಚತನ ಅಂದರೆ ಕೆಟ್ಟವರು ಅಂತ ಅರ್ಥ ಅಲ್ಲ, ತುಂಬ ಶಕ್ತಿ ಕಡಿಮೆ ಇರೋರು, ತುಂಬ ಜ್ಞಾನ ಕಡಿಮೆ ಇರೋರು ಅಂತ ಅರ್ಥ. ಹೀಗೆ ಮಮೈವಾಂಶಃ ಜೀವಲೋಕೆ ಜೀವಭೂತ ಸನಾತನಃ, ಅನಾದಿ ಕಾಲದಿಂದ ಅವನೂ ಇದ್ದಾನೆ, ನಾವು ಇದ್ದೀವಿ. ಏನ್ ವಿಶೇಷ ಅಂದ್ರೆ ಮನಃಷಷ್ಠಾನಿ ಇಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಮನಸ್ಸು ಹಾಗೆ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ಪ್ರತಿಯೊಂದು ಇಂದ್ರಿಯಗಳು. ನಾವು ದೇಹವನ್ನು ಪಡಿಬೇಕಾದ್ರೆ ನಮ್ಮ ಜೊತೆಗೆ ಈ ಮನಸ್ಸು ಮತ್ತೆ ಈ ಇಂದ್ರಿಯಗಳು ಎಲ್ಲ ಬರುತ್ತೆ. ಇದೆಲ್ಲ ಯಾರ ಅನುಗ್ರಹದಿಂದ ಬಂದಿತ್ತು? ಎಲ್ಲ ದೇವರ ಅನುಗ್ರಹ. ಯಾಕೆಂದ್ರೆ ಇದೆಲ್ಲ ಎಲ್ಲಿರತ್ತೆ? ಈಗೊಬ್ಬ ದೇಹದಲ್ಲಿ ಒಬ್ಬ ಜೀವ ಇದ್ದಾಗ ಎಷ್ಟು ವರ್ಷ ಬದುಕ್ತಾನೆ? ಒಂದು ನೂರು ವರ್ಷ, ನೂರಿಪ್ಪತ್ತು ವರ್ಷ ಬದುಕ್ತಾನೆ. ಬದುಕಾದ ಮೇಲೆ ಅವನು ಎಲ್ಲಿ ಹೋಗ್ತಾನೆ? ಅವನೇನಿಲ್ಲ, ದೇಹದಿಂದ ಹೊರಗಡೆ ಹೋಗ್ತಾನೆ. ಅದೇ ಹೊರಗಡೆ ಹೋದಾಗ ಮನಸ್ಸು, ಇಂದ್ರಿಯ ಎಲ್ಲ ಅವನ ಜೊತೆಗೆ ಇರತ್ತೋ ಇಲ್ವೋ? ಇರತ್ತೆ. ದೇವರೇ ಸೂಕ್ಷ್ಮ ರೂಪವಾಗಿ ಕಾಣಿಸದೇ ಇರೋ ರೀತಿಯಲ್ಲಿ ಕಳಿಸ್ತಾನಂತೆ. ಆಗ ಜೀವ ಹಿಡ್ಕೊಂಡು ಹೋಗ್ತಾನೆ. ಅದನ್ನೆಲ್ಲ ಮುಂದೆ ಎಂಟನೇ ಶ್ಲೋಕದಲ್ಲೂ ಕೂಡ ವಿವರಿಸ್ತಾರೆ. ಶರೀರಂ ಯದವಾಪ್ನೋತಿ ಯಚ್ಚಾಪ್ಯುತ್ಕ್ರಾಮತೀಶ್ವರಃ ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್. ಒಂದು ಉದಾಹರಣೆ ಕೊಡ್ತಾರೆ. ಗಾಳಿ ಇದೆ, ಗಾಳಿ ಒಳ್ಳೆ ಹೂವು ವಾಸನೆ ಬರ್ತಾ ಇದೆ. ಈ ಗಾಳಿ ಜೋರಾಗಿ ಬೀಸ್ತು ಆ ಹೂವಿನ ಮುಖಾಂತರ. ಆಗ ನಮ್ಮ ಮೂಗಿಗೆ ತಾಕ್ತು, ಎಂಥ ಸುವಾಸನೆ ಅಂತ ನಮಗೆ ಗೊತ್ತಾಯಿತು. ಯಾಕೆಂದ್ರೆ ಗಾಳಿ ಏನ್ ಮಾಡ್ತು, ಆ ಹೂವಿನಲ್ಲಿರುವಂಥ ಪರಿಮಳ ಇರುವಂಥ ಭಾಗವನ್ನ ಹೊತ್ಕೊಂಡು ಬಂತು. ಹಾಗೆ ದೇವರು ಕೂಡ ಆಯಾಯ ಜೀವರನ್ನ ಆಯಾಯ ಭಾಗಗಳ ಜೊತೆಗೆ ಹೊತ್ಕೊಂಡು ಬರ್ತಾನೆ, ಆ ಕಡೆ ಕಳಿಸ್ತಾನೆ, ಈ ಕಡೆ ಮಾಡ್ತಾನೆ. ಹೀಗೆ ವಾಯುರ್ಗಂಧ ನಿವಾಸಯಾತ, ಬೇರೆ ಬೇರೆ ಲೋಕಕ್ಕೆ ಕರ್ಕೊಂಡು ಕರ್ಕೊಂಡು ಆ ಜೀವನನ ಹೋಗ್ತಾ ಇರ್ತಾನೆ. ಗೃಹೀತ್ವೈತಾನಿ ಸಂಯಾತಿ, ಹೀಗೆ ಯಾವಾಗ ಶರೀರ ಪಡಿತಾನೆ, ಯಾವಾಗ ಶರೀರದಿಂದ ಹೋಗ್ತಾನೆ, ಎಲ್ಲಾ ಕಡೆ ದೇವರ ವ್ಯಾಪಾರ ಇದ್ದೇ ಇರುತ್ತೆ. ಅಂತೂ ನಾವು ದೇವರನ್ನ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನೆನಪಿಸ್ಕೊಳ್ಬೇಕಾಗಿದೆ ಅಂತ srikrishna ಪರಮಾತ್ಮ ತಾನೇ ತನ್ನ ಬಗ್ಗೆ ಇಷ್ಟುವರೆಗೆ ವಿವರಿಸ್ತಾ ಹೋಗ್ತಾನೆ. ಇಲ್ಲಿಗೆ ನಾವು ಈ ಸಂಚಿಕೆಯಲ್ಲಿ ಕೇಳಿದ ನಾಲ್ಕು ಶ್ಲೋಕಗಳ ಫಲಶ್ರುತಿ ಏನು ಅನ್ನೋದನ್ನು ಈಗ ಗಮನಿಸೋಣ. ಮೊದಲನೇದಾಗಿ ಐದನೇ ಶ್ಲೋಕದ ಪಾರಾಯಣವನ್ನು ಮಾಡಿದಾಗ ಏನು ಫಲ ನಮಗೆ ಸಿಗತ್ತೆ ಅಂದರೆ, ಅಲ್ಲೇ krishna ತಿಳಿಸಿದಂತೆ ಗಚ್ಚಂತ್ಯ ಮೂಢ ಪದಮವ್ಯಯಂ, ದೇವರ ಲೋಕವನ್ನ ಪಡೆಯುವಂತಹ ಭಾಗ್ಯ ಸಿಗತ್ತೆ. ಇವರೆಲ್ಲ ದೇವರನ್ನ ಪಡಿತಾರೆ. ಹಾಗಾದರೆ ಈ ಫಲಶ್ರುತಿಯನ್ನಾಗಿ ನಾವೇನು ಹೇಳ್ಬಹುದು ಅಂದರೆ ದೇವರ ಸ್ಥಾನ ಪ್ರಾಪ್ತಿ. ಇದೇ ಈ ಶ್ಲೋಕ ಪಾರಾಯಣದಿಂದ ಸಿಗುವಂಥ ಫಲ. ಇದು ಆರನೆಯ ಶ್ಲೋಕದ ಫಲ ಏನು ಅಂದಾಗ, ಯದ್ಗತ್ವಾ ನನಿವರ್ತಂತೆ, ಒಮ್ಮೆ ನೀವು ಆಧ್ಯಾತ್ಮ ಮಾರ್ಗಕ್ಕೆ ಹೋದರೆ ವಾಪಸ್ಸು ನೀವು ಬರೋದಿಲ್ಲ, ಅಂದರೆ ಆಧ್ಯಾತ್ಮ ಮಾರ್ಗದಿಂದ ಹೊರಗೆ ಬರೋದಿಲ್ಲ. ಹಾಗಾದರೆ ಆಧ್ಯಾತ್ಮ ಮಾರ್ಗದಲ್ಲಿ ನಿರಂತರವಾಗಿ ನಾವು ಸಾಗಬೇಕು ಅಂದರೆ ನತದ್ಭಾಸಯತೆ ಅನ್ನೋ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಇನ್ನು ಏಳನೆಯ ಶ್ಲೋಕದ ಫಲಶ್ರುತಿಯಾಗಿ ಮಮೈವ ಅಂಶಃ, ಯಾವಾಗಲೂ ನಮಗೆ ಅಲ್ಪಜ್ಞತೆ ಇರಬೇಕು, ಅಂದರೆ ನಾವು ಚಿಕ್ಕವರು ಅನ್ನೋ ಜ್ಞಾನ, ಅಂದರೆ ಅಹಂಕಾರ ಬರಬಾರ್ದು ಅಂದರೆ ಯಾವಾಗಲೂ ಈ ಶ್ಲೋಕ ಪಾರಾಯಣ ಮಾಡ್ತಾ ಇರಬೇಕು. ಮಮೈವ ಅಂಶಃ ಜೀವಲೋಕೆ ಅನ್ನೋ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇರಬೇಕು. ಇನ್ನು ಎಂಟನೆಯ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ರೆ ದೇವರು ಯಾವಾಗಲೂ ನಮ್ಮ ಜೊತೆಗಿರ್ತಾನೆ, ಎಲ್ಲಿ ಹೋದರೂ ನಾವು ದೇವರ ಅನುಗ್ರಹದಿಂದ ಮಾಡ್ತಾ ಇದ್ದೀವಿ ಅನ್ನೋ ಜ್ಞಾನವನ್ನು ಕೊಡ್ತಾನೆ. ಸದಾ ದೇವರು ನಮ್ಮ ಜೊತೆಗಿದ್ದು ಅನುಗ್ರಹಿಸ್ತಾನೆ ಅಂತ ಆದರೆ ಈ ಎಂಟನೇ ಶ್ಲೋಕದ ಪಾರಾಯಣದಿಂದ ಇದು ಸಾಧ್ಯ ಅಂತ ತಿಳಿಸ್ತಾ ಇಂದಿನ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಹರಿವಾಯು ಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮತ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.